ಹಾಯ್ ಎಲ್ಲರಿಗೂ ಲಕ್ಕಿ ಅಡುಗೆ ಮನೆಗೆ ಸ್ವಾಗತ. ಬನ್ನಿ, ಆರೋಗ್ಯಕರವಾದ ಈ ಪಿತ್ತನೂ ಕಂಟ್ರೋಲ್ ಮಾಡುವಂತಹ ಈ ಹೇರಳೆಕಾಯಿ ಉಪ್ಪಿನಕಾಯಿ ಹೇಗೆ ಸುಲಭವಾಗಿ ಮಾಡೋದು ಅನ್ನೋದನ್ನು ನೋಡೋಣ. ಈ ವಿಡಿಯೋನ ನೀವು ಸ್ಕಿಪ್ ಮಾಡ್ದಲೇ ನೋಡಿದ್ರೆ ನೀವು ಕೂಡ ಇದೇ ಮೆಥಡ್ನಲ್ಲಿ ಮಾಡಬಹುದು. ಇದು ಒಂದು ವರ್ಷ ಎರಡು ವರ್ಷ ಇಟ್ಟರೂ ಕೆಡಲ್ಲ, ಇದು ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಪ್ಲಾಸ್ಟಿಕ್ ಡಬ್ಬದಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಯಾವುದು ಜಾಡಿ, ಉಪ್ಪಿನಕಾಯಿ ಜಾಡಿ ಅಥವಾ ಈ ಗಾಜಿನ ಬಾಟ್ಲಲ್ಲಿ ಈ ರೀತಿ ಸ್ಟೋರ್ ಮಾಡಿ, ಈ ಗಾಳಿ ಹೋಗಬಾರ್ದು ಆ ರೀತಿ ನೀಟಾಗಿ ಸ್ಟೋರ್ ಮಾಡಿ ಇಡಿ, ತುಂಬ ವರ್ಷಗಳು ಇರುತ್ತೆ.
ತುಂಬ ರುಚಿಯಾದ ಆರೋಗ್ಯಕರವಾದ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯದಾದ ಅಂತಲೇ ಅನ್ಬಹುದು. ನೋಡಿ, ಈ ಉಪ್ಪಿನಕಾಯಿ ನಮಗಂತೂ ತುಂಬಾ ಇಷ್ಟ. ಹೇರಳೆಕಾಯಿ ಉಪ್ಪಿನಕಾಯಿ ಇದು ಅಮ್ಮ ಮಾಡಿರೋದು. ನೀವೇ ನೋಡಿದ್ರಲ್ಲ ವಿಡಿಯೋ ವಿಡಿಯೋ ಸ್ಕಿಪ್ ಮಾಡ್ದಲೆ ನೋಡಿ ಯಾವ ರೀತಿ ಮಾಡೋದನ್ನ ಅಂತ ನೀವು ಕೂಡ ಮಾಡಬಹುದು. ಇದು ತಿಂದು ಕೂಡ ತೋರಿಸ್ತೀನಿ ನೋಡಿ. ನಾವಂತೂ ಇದೇ ಉಪ್ಪಿನಕಾಯಿ ತಿನ್ನೋದು, ಇದು ತುಂಬಾ ಇಷ್ಟ ನಮಗೆ. ನೋಡಿ, ಈ ನಿಂಬೆ ಹಣ್ಣಿನಕ್ಕಿಂತ ನಮಗೆ ಈ ಹೇರಳೆಕಾಯಿ ಉಪ್ಪಿನಕಾಯಿ ತುಂಬಾ ಇಷ್ಟ ಆಗುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಇದು ಈ ಸೊಪ್ಪಿನ ಸಾರುಗಳಿಗೆ, ನೀರಿನಂಥ ಸಾರುಗಳಿಗೆ ಇದು ನೋಡಿ, ಇದು ನೆಂಚ್ಕೊಳ್ಳೋದಕ್ಕೆ ತುಂಬಾ ಸೂಪರಾಗಿರುತ್ತೆ. ಸೂಪರ್ ಟೇಸ್ಟ್ ಇದೆ. ಇದು ತಿನ್ನೋದ್ರಿಂದ ಪಿತ್ತನೂ ಕೂಡ ಆಗಲ್ಲ, ಪಿತ್ತನೂ ಕಂಟ್ರೋಲಲ್ಲಿರುತ್ತೆ.
ಈ ಹೇರಳೆಕಾಯಿನ ತೊಳೆದ್ಬಿಟ್ಟು ನೀಟಾಗಿ ಒರೆಸಿ, ನೀರು ಇರಬಾರ್ದು ಹಾಗೆ ಒರೆಸ್ಬಿಟ್ಟು ಕಟ್ ಮಾಡಿ ಈ ರೀತಿ ಒಂದು ಬಾಟ್ಲು ಒಳಗಡೆ ಉಪ್ಪು ಹಾಕಿ ಅಮ್ಮ ತುಂಬಿಟ್ಟಿದ್ದಾರೆ ನೋಡಿ. ಉಪ್ಪು ಹಾಕಿ ಈ ರೀತಿ ತುಂಬಿ ಇಡೋದ್ರಿಂದ ಅದರೊಳಗಿನ ಈ ನೋಡಿ ಈ ನೀರಿನಂಶ ಎಲ್ಲ ತುಂಬ ಚೆನ್ನಾಗಿ ಬಿಟ್ಕೊಂಡಿರುತ್ತೆ. ಈ ರೀತಿ ಸಾಫ್ಟಾಗಿ ಆಗುತ್ತೆ. ಎರಡು ದಿನ ಮೂರು ದಿನಕ್ಕೇ ಈ ರೀತಿ ತುಂಬ ಸಾಫ್ಟಾಗಿ ಆಗುತ್ತೆ. ಇದು ಗ್ರೈಂಡ್ ಮಾಡಿರೋದು ಏನು ಅಂದರೆ, ಇದು ನಾನು ವಿಡಿಯೋ ಮಾಡೋ ಅಷ್ಟೊತ್ತಿಗೆ ಅಮ್ಮ ಗ್ರೈಂಡ್ ಮಾಡಿಬಿಟ್ಟಿದ್ರು, ಬಟ್ ನಾನೇ ಹೇಳ್ತಾ ಇದ್ದೀನಿ ನೋಡಿ. ಇದು ಸಾಸಿವೆ ಮತ್ತು ಮೆಂತ್ಯ, ಇಂಗು, ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಸಣ್ಣದಾಗಿ, ಸಣ್ಣ ಅಂದರೆ ಸ್ವಲ್ಪ ತರಿ ತರಿಯಾಗಿ ಈ ರೀತಿ ಗ್ರೈಂಡ್ ಮಾಡಿರೋದು. ಸ್ವಲ್ಪ ಬೆಳ್ಳುಳ್ಳಿ ಆದಷ್ಟು ಜಾಸ್ತಿನೇ ಹಾಕಿ ಉಪ್ಪಿನಕಾಯಿಗೆ ತುಂಬ ರುಚಿಯಾಗಿರುತ್ತೆ, ಕೆಡಲ್ಲ. ಮತ್ತು ಹಿಂಗು ಸೇರಿಸ್ಕೊಳ್ಳಿ ತಿನ್ನೋರಾದರೆ, ಇಷ್ಟಪಡೋರಾದರೆ. ಈಗ ನಮ್ಮಮ್ಮ ನೋಡಿ ಕೈಯಲ್ಲೇ ಕಲಿಸ್ತಾ ಇದ್ದಾರೆ. ಇದು ಆದಷ್ಟು ನೀಟಾಗಿ ಕಲಸಿ, ಯಾಕೆಂದರೆ ಎಲ್ಲ ಕಡೆಯೂ ಮಿಕ್ಸ್ ಆಗಬೇಕು. ಈ ರೀತಿ ಕಲಿಸ್ಬೇಕಾದ್ರೇ ನಾವು ತೊಗೊಂಡು ತೊಗೊಂಡು ತಿಂತೀವಿ, ಚೆನ್ನಾಗಿರುತ್ತೆ ರುಚಿ.
ಸ್ವಲ್ಪ ಗಟ್ಟಿ ಇದ್ರೂ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ನಮಗಂತೂ ಈ ಅಂಗಡಿ ಉಪ್ಪಿನಕಾಯಿಗಳು ಅಂದ್ರೇ ಆಗಲ್ಲ, ನಾವು ಹೊರಗಡೆಯಿಂದ ತರೋದು ಇಲ್ಲ. ಈ ರೀತಿ ನಮ್ಮಮ್ಮ ನಮಗೆ ಮಾಡಿಕೊಡ್ತಾರೆ. ಇದೇ ನಮಗೆ ಇಷ್ಟೇ ಅಲ್ಲ, ಇನ್ನೂ ಖಾಲಿಯಾದಾಗ ಖಾಲಿಯಾದಾಗೆಲ್ಲ ಮಾಡಿಕೊಡ್ತಾರೆ. ಒಂದು ವರ್ಷ ಇದು ಇಟ್ಕೋಬಹುದು. ನಾವು ಇದಕ್ಕೆ ಯಾವುದೇ ಥರದ ಎಣ್ಣೆ ಹುಯ್ದಿಲ್ಲ, ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಏನು ಹಾಕಿಲ್ಲ. ಖಾರದ ಮೆಣಸಿನ್ಕಾಯಿ, ಸ್ವಲ್ಪ ಹಿಂಗು, ಬೆಳ್ಳುಳ್ಳಿ ಎಸಳು ಮತ್ತು ಮೆಂತ್ಯ, ಸಾಸಿವೆ ಇಷ್ಟೇ ಹಾಕಿರೋದು. ತುಂಬ ಚೆನ್ನಾಗಿದೆ ಘಮ, ರುಚಿ ಅಂತೂ ಉಪ್ಪಿನಕಾಯ್ದು ಅದ್ಭುತ ಅಂತಲೇ ಅನ್ಬಹುದು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿ ಆದಮೇಲೆ ಒಂದು ಡಬ್ಬಕ್ಕೆ ಹಾಕಿ ಇಟ್ಟರೆ, ಬಟ್ ಚೆನ್ನ ಮುಚ್ಚಳ ಚೆನ್ನಾಗಿರಬೇಕು, ಗಾಳಿ ಹೋಗಬಾರ್ದು. ಮತ್ತು ಪದೇ ಪದೇ ಎಣ್ಣೆ ಕೈಯಲ್ಲಿ ನೀರು ಕೈಯಲ್ಲಿ ಎಲ್ಲ ತೆಗಿಲಿಕ್ಕೆ ಹೋಗಬಾರ್ದು. ನೀಟಾಗಿ ನಾವು ಯೂಸ್ ಮಾಡಿದ್ರೆ ಈ ರೀತಿ ನಾವು ಒಂದು ವರ್ಷ ಎರಡು ವರ್ಷ ಇಟ್ಟುಬಿಟ್ಟು ತಿನ್ನಬಹುದು. ಯಾರಿಗೆ ತಾನೇ ಉಪ್ಪಿನಕಾಯಿ ಇಷ್ಟ ಇಲ್ಲ ಹೇಳಿ, ಬಾಯಲ್ಲಿ ನೀರು ಬರ್ತಾ ಇಲ್ಲ ಹೇಳಿ? ಎಲ್ಲರಿಗೂ ಈ ಉಪ್ಪಿನಕಾಯಿ ಅಂದರೆ ತುಂಬಾ ಇಷ್ಟ. ನೋಡಿ, ನಮಗಂತೂ ತುಂಬ ಅಂದರೆ ತುಂಬಾ ಇಷ್ಟಪ್ಪ. ಬಟ್ ಮಾವಿನಕಾಯ್ದು ಸೀಸನಲ್ಲಿ ಮಾಡ್ತೀವಿ, ಇದು ವರ್ಷಾನುಗಟ್ಲೆ ಇಟ್ಕೊಂಡು ತಿಂತೀವಿ ನಾವು. ಮಾವಿನಕಾಯ್ದು ಆಗ ತಕ್ಷಣಕ್ಕೆ ಒಗ್ಗರಣೆ ಕೊಟ್ಟು ತಿಂತೀವಿ. ಅದೇನು ನಮಗೆ ಅಷ್ಟು ಜಾಸ್ತಿ ಹುಳಿ ಇರುತ್ತಲ್ಲ, ಅಷ್ಟೊಂದು ಇಷ್ಟಪಡಲ್ಲ. ಆ ಟೈಮ್ಗೆ ಸೀಸನ್ಗೆ ಮಾತ್ರ ಅದು ಯೂಸ್ ಮಾಡ್ತೀವಿ ಅಷ್ಟೆ. ಇದಾದರೆ ನಾವು ವರ್ಷವೆಲ್ಲ ಮುನ್ನೂರ ಅರವತ್ತೈದು ದಿನವೂ ನಾವು ಇದೇ ಉಪ್ಪಿನಕಾಯಿನ ತಿನ್ನೋದು. ನೋಡಿ, ಒಂದು ಡಬ್ಬಕ್ಕೆ ಹಾಕಿ ಇಡ್ತಾ ಇದ್ದಾರೆ ಅಮ್ಮ, ನಮ್ಮಮ್ಮ ಇವರು. ಸುಮಾರು ವೀಡಿಯೋದಲ್ಲಿ ತೋರಿಸಿದ್ದೀನಿ, ಬಟ್ ಈ ಇದರಲ್ಲೆಲ್ಲ ಇನ್ನೊಂದು ಚಾನಲ್ನಲ್ಲಿ ತೋರಿಸಿದ್ದೀನಿ. ಇನ್ನೊಂದು ಚಾನಲ್ ಅಂದರೆ Padma life daily YouTube channel. ನೋಡಿ ಎಷ್ಟು ರೆಡಿಯಾಗಿ ಎಷ್ಟು ಚೆನ್ನಾಗಿ ಮಾಡಿ ನೋಡಿ, ನೋಡೋದಕ್ಕಂತೂ ಎಷ್ಟು ಕಲ್ಲರ್ಫುಲ್ಲಾಗಿದೆ, ತಿನ್ನೋದಕ್ಕಂತೂ ಅದ್ಭುತ ರುಚಿ ಅಂತಲೇ ಅನ್ಬಹುದು. ಅಮ್ಮ ಮಾಡಿದ ಈ ಹೇರಳೆಕಾಯಿ ಉಪ್ಪಿನಕಾಯಿ ರೆಡಿಯಾಗಿದೆ. ಯಾರಿಗೆಲ್ಲ ಈ ಉಪ್ಪಿನಕಾಯಿ ರೆಸಿಪಿ ಇಷ್ಟ ಆಗಿದೆ, ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಇನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಕೂಡ ಲಕ್ಕಿ ಅಡುಗೆ ಮನೆಗೆ ಸಬ್ ಮಾಡ್ಕೊಳ್ಳಿ. ರುಚಿಯಾದ, ಆರೋಗ್ಯಕರವಾದ, ಕಡಿಮೆ ಖರ್ಚಿನಲ್ಲಿ ಮಾಡುವಂತಹ ರೆಸಿಪಿನೇ ಮಾಡಿ ನಿಮಗೆ ತೋರಿಸ್ತಾನೆ ಇರ್ತೀನಿ. Thank you friends, thank you all.